Sir ನಮಸ್ಕಾರ.
ನಮಸ್ಕಾರ ಸರ್.
ಇದು ನಿಮ್ಮ ಹೆಸರು, ನಿಮ್ಮದು ಊರು ಯಾವ್ದು ಹೇಳ್ರಿ ಸ್ವಲ್ಪ.
ನಮ್ಮ ಹೆಸರು ಸಾಯಿನಾಥ್ ಮಾವೀರ್ ಸರ. ನಮ್ಮೂರು ಚಿಚಗಂಡಿ ಬಿಕೇರಿ.
ಹಾಂ, ಮತ್ತು ಇದು ಉಳ್ಳಾಗಡ್ಡಿ ಎಷ್ಟು ಎಕರೆ ಐತ್ರಿ ಇದು?
ಇದು 3 ಎಕರೆ ಐತಿ ಸರ್.
3 ಎಕರೆ. ಇದಕ್ಕೆ ಏನು ಏನು ಯೂಸ್ ಮಾಡಿರಿ? ಏನು ನಿಮ್ಗೆ ಔಷಧಿ ಇದನ್ನು ತಂದು ಕೊಟ್ಟಾರ ಯಾರು?
ನಮ್ಗೆ ಶೇಖರ್ ಸರ್ ಅಂತ ತಂದು ಕೊಟ್ಟಾರ ಸರ. ಕಿಸಾನ್ ಕಿಂಗ, ಕಿಸಾನ್ ಗ್ರೋತ್ ರೀ, ಮತ್ತು ಡೆವಲಪರ್ ತಂದು ಕೊಟ್ಟಾರ ಸರ. 2 ಸಲ ಡ್ರಂಚಿಂಗ್ ಮಾಡಿರಿ ಸರ. 2 ಸಲ ಸ್ಪ್ರೇ ಮಾಡಿರಿ ಸರ್.
ಓಕೆ, ಇದು ಯಾವ ರೀತಿ ಐತಿ ಉಳ್ಳಾಗಡ್ಡಿ ಅಂತ ಸ್ವಲ್ಪ ತೋರಿಸ್ತೀರಿ ರೈತರಿಗೆ?
ಉಳ್ಳಾಗಡ್ಡಿ ಈ ಥರ ಐತ್ರಿ, ಚಲೋ ಐತಿ ಸರ.
ಹಾಂ, ಗಡ್ಡಿ ಹೆಂಗೆ ಆಗೈತೆ ರೀ ಗಡ್ಡಿ?
ಗಡ್ಡಿ ಚಲೋ ಆಗೈತ್ರಿ, ಇದೇ ಥರ ಗಡ್ಡಿ ಚಲೋ ಆಗೈತ್ರಿ ಸರ್.
ಹಾಂ, ಎಷ್ಟು ಒಟ್ಟು ಎಷ್ಟು 3 ಎಕರೆನೂ ಹಿಂಗೆ ಐತ್ರೋ?
ಹಿಂಗೆ ಐತಿ ಸರ್ ಎಲ್ಲ.
ಎಲ್ಲ ಹಿಂಗೆ ಐತಿ.
ಹ್ಞೂ.
ಹಾಂ, ಮತ್ತು ರೀ ಸ್ವಲ್ಪ ಗಡ್ಡಿ ಅದು ತೋರಿಸ್ರಿ ಹೊಲ್ದಾನು.
ಎಲ್ಲಾನು ಈ ಥರ ಐತಿ ಸರ, ಇದು ಐತಿ ಸರ. ಚಲೋ ಐತ್ರಿ ಆರ್ಗ್ಯಾನಿಕ.
ಮತ್ತು ನೀವು ರೈತರಿಗೆ ಮತ್ತೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಚಲೋ ಐತಿ, ಆರ್ಗ್ಯಾನಿಕ್ ಎಣ್ಣೆ ಐತಿ, ಚಲೋ ಐತಿ ಅಂತ ಹೇಳಿ ಹೇಳ್ತೀವಿ ಸರ.
ಹಾಂ.
ಹಿಂಗೆ ಹೊಡೀರಿ ಅಂತೇಳಿ ಇದು ಮಾಡ್ತೀವಿ.
ಟೋಟಲ್ 3 ಎಕರೆ ಎಲ್ಲ ಹಿಂಗೆ ಐತ್ರಿ?
ಹಿಂಗೆ ಐತಿ sir ಒಟ್ಟು.
Okay, thank you, thank you.